ಯಾಕಿನ್ ಸ್ಟಾರ್ಟ್
ಅದಕ್ಕೆ ಮೇಲೆ ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಅದು ಅದಕ್ಕೆ
ಯಾಕೆ ತಗೊಂಡಿಲ್ರಿ? ಸತ್ ಮೇಲೆ ತಗೋತೀರಾ?
ಇಲ್ಲ, ಈಗ ನಾವು ಅವ್ರ ಗಾಡಿ ಓಡಾಡೋ ಸಂಬಂಧ ಬಿಟ್ಟಿದ್ದು.
ಹಾ, ಈಗ ನೋಡ್ರಿ, ನೀವು ಕೊಟ್ಟದ್ದು ಈಗ ಸೆಪ್ಟೆಂಬರ್ ಹದಿನೇಳು ತಾರೀಕು ಕೊಟ್ಟಿದ್ದವ್ರು ನಿಮ್ಗೆ. ಹಾ, ಎಷ್ಟು? ಸೆಪ್ಟೆಂಬರ್ ಹದಿನೇಳು ತಾರೀಕು ಕೊಟ್ಟಿದ್ದವ್ರು. ಹಾ, ಇಪ್ಪತ್ತು ತಾರೀಕು, ಸೆಪ್ಟೆಂಬರ್ ಇಪ್ಪತ್ತು ತಾರೀಕು ಮುಂದುವರ್ತ ಗಪ್ಪ ಕೊಡ್ತೀರಿ ಯಾಕ?
ಇಲ್ಲ, ಅವ್ರಿಗೆ ಸೂಚನೆ ಕೊಟ್ಟಿದ್ರು.
ಹಾ, ಅಂದ್ರ ಮನವಿ ಪತ್ರ ಕೊಟ್ಟ ನಿಮ್ಗೆ ಏನು
ಅವ್ರು ಅಲ್ಲೇ ಕುಂದ್ರಸ್ರಿ,
ಹೊಲ್ದಾರ ತಕರಾರು ಅಂತೇಳ್ರಿ. ಆ ಹೊಲ್ದಾರ ಅವ್ರ ಹೊಲ ಯಾಕೆ ತಗೋತೀರಿ? ಅವ್ರ ಹೊಲ ಬಿಟ್ಟಿಗೆ ಬೇರೆ ಕಡೆ ಹಾಕ್ರಿ. ಹಾ, ಆ ಹೊಲ್ದಾರ ಅವ್ರ ಮ್ಯಾಗ ಹಾಕ್ರಿ, ಕೇಸ್ ಮಾಡ್ರಿ ಅವ್ರ ಮ್ಯಾಗ.
ಸರ್
ಹಾ, ನೀವು ಅವ್ರ ಅವ್ರ ಹೊಲ ತಗೋಬೇಡ್ರಿ ನೀವು.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ಒಂದ್ ನಿಮಿಷ ಸರ್, ನಮಸ್ತೆ. ಇಲ್ಲ ಇಲ್ಲ ಒಂದ್ ನಿಮಿಷ ಇರ್ರಿ. ಓ ಅಣ್ಣ, ಒಂದ್ ನಿಮಿಷ ಇರ್ರಿ, ನಾನು ಹೇಳ್ತೀನಿ ಸರ್. ಅಣ್ಣ ಒಂದ್ ನಿಮಿಷ ಇರ್ರಿ ಸರ್. ಸರ್ ಈಗ ಸತತವಾಗಿ ಇದು ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕಂಪ್ಲೀಟ್ ಆಗಿದೇನೋ ಇಲ್ಲೋ ನಿಮ್ ಪ್ರಕಾರ?
ಆಗಿಲ್ಲ ಅಯ್ಯ, ಆಗಿಲ್ಲ ಸರ್.
ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ರಸ್ತೆಗಳ ಮೇಲೆ ವಾಹನಗಳು ಓಡಾಡಕ್ ನೀವ್ ಹೆಂಗ್ ಬಿಟ್ರಿ?
ನಾವು ಅವ್ರಿಗೆ ಇಂಟಿಮೇಷನ್ ಕೊಟ್ಟಿದ್ದು ಬಿಡ್ಬೇಡ್ರಿ ಅಂತ ಹೇಳಿ, ಬಟ್ ಅವರು ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ಗೆ ಹೇಳಿದ್ವಿ.
ಯಾರ್ ಯಾರಿಗೆ ಕೊಟ್ರಿ? ಯಾರಿಗೆ ಕೊಟ್ರಿ? ಒಂದ್ ನಿಮಿಷ ಇರ್ರಿ, ಯಾರಿಗೆ ಕೊಟ್ರಿ ಸರ್? ಕಾಂಟ್ರಾಕ್ಟರ್ ಕೊಟ್ಟಿದ್ದೀರಲ್ಲ, ಕೊಟ್ಟಿದ್ದೀರಲ್ಲ.
ಹಾ,
ಈಗ ಒಂದ್ ಎಂಟು ಜನ ಸತ್ರು, ಎಂಟು ಜನ ಸತ್ರು, ಹೊಣೆಗಾರರು ಯಾರು ಸರ್? ತಾವೇ ಅಲ್ಲ, ತಾವೇ ಅಲ್ಲ ಸರ್. ಇಲ್ಲಿ ರೈತರು ಬಳೂರ್ಗಿ ಗ್ರಾಮ ಸರ್. ಒಂದ್ ನಿಮಿಷ ಈಗ ಸರ್, ಸರ್ ಇಲ್ಲಿ ಕೇಳ್ರಿ ಸರ್, ಇಲ್ಲಿ ಏ ಕಾಮಣ್ಣ ಒಂದ್ ನಿಮಿಷ ಇರ್ರಿ.
ಆಲ್ರೆಡಿ ಸರ್,
ಈಗ ಸತತವಾಗಿ ಬಹಳಷ್ಟು ಎಂಟು ಜೀವಗಳ ಹಾನಿಯಾಗ್ಯಾವ ಇಲ್ಲಿ. ಹೌದು ಸರ್, ಕಂಟಿನ್ಯೂಸ್ ಆಗಿ ಮೂರ್ ಕಡೆ ರಸ್ತೆಗಳ ಓಡಾಟ ಇದೆ ಇಲ್ಲಿ ಇಲ್ಲಿ ನಡ್ಬರ್ಕ. ಅಲ್ಲಿ ಕೂಡ ಯಾವುದೇ ಒಂದು ಸೈನ್ ಬೋರ್ಡ್ ಅಳವಡಿಕೆ ಮಾಡಿಲ್ಲ. ಸೈನ್ ಬೋರ್ಡ್ ಒಂದ್ ಕಡೆ ಇರ್ಲಿ, ಈ ರಸ್ತೆನೇ ಕಂಪ್ಲೀಟ್ ಆಗಿಲ್ಲ, ನೀವು ಓಡಾಡಕ್ಕೆ ಹೆಂಗ್ ಕೊಟ್ರಿ ಸರ್?
ಸರ್ ಆಕ್ಚುಲಿ ಅಲೋ ಮಾಡ ಅಲೋ ಮಾಡಿಲ್ಲ
ನಿಮ್ಮ ಇಲಾಖೆಯವರು ಸರ್, ನಿಮ್ಮ ಇಲಾಖೆಯವರು ಒಬ್ರಿಗೆ ಯಾರಿಗೋ ಒಂದು ವಾಹನವನ್ನು ಕೊಟ್ಟು ಈ ಕಡೆ ಹೋಗ್ರಿ ಈ ಕಡೆ ಹೋಗ್ರಿ ಅಂತೇಳಿ ಅಲ್ಲಿ ನಿಂತ್ಕೊಂಡು ಮೂರ್ ದಿನ ಸತತವಾಗಿ ಮಾಡಿ ಕಳಿಸಿರೋದನ್ನ ನಾವೇ ನೋಡಿದೀವಿ. ನೀವು ಒಂದು ವರ್ಷ ಒಂದು ವರ್ಷ ಇನ್ನೂ ಕೆಲಸ ಇದೆ ಅಂತಂದ್ರೆ ಓಡ್ ಓಡಾಡಕ್ಕೆ ಹೆಂಗ್ ಪರ್ಮಿಷನ್ ಕೊಟ್ರಿ ನೀವು?
ಸರ್, ಅಲೋ ಮಾಡಿಲ್ಲ, ಇನ್ನೂ ಅಲೋ ಮಾಡಿಲ್ಲ
ಅಲೋ ಮಾಡಿಲ್ಲ ಅಂದ್ರೆ ಗಾಡಿಗಳು ಹೆಂಗ್ ಹೋಗ್ತಾವ್ರಿ?
ಅಂಡರ್ ಪ್ರೋಸೆಸ್ ಇದೆಲ್ಲ, ಅಲೋ ಮಾಡಿಲ್ಲ
ಆಯ್ತು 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 ರೈಟ್
ಸರ್. ಮುಂದ ರೀತಿ ಮುಂದ ರೀತಿ ಆಗದಂಗ
ಅಲ್ಲಿ
ಅಣ್ಣ. ಈಗ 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 ಏನಾಗ್ಬೇಕಾಗ್ಯದ ಹೇಳ್ಬಿಡ್ರಿ.
ಅಲ್ಲಿ ಒಂದ್ ಲೆವೆಲ್ ಆಗ್ಬೇಕು ರೋಡ್
ನೀವು ಮಾತಾಡ್ರಿ ಒಂದ್ ನಿಮಿಷ ಕಾಮಣ್ಣ, ಕಾಮಣ್ಣ ಇಲ್ಲ ಇಲ್ಲಿ ಅಣ್ಣ ಮಾತಾಡ್ತಾರ ಒಂದ್ ನಿಮಿಷ. ಈಗ ಏನಾಗ್ಬೇಕು ಹೇಳ್ರಿ.
ನೋಡ್ರಿ. ಆಕ್ಸಿಡೆಂಟ್ ಆಗ್ಲಾರ ಮಾಡ್ ನೋಡ್ಕೊಂಡ್ಬಿಡ್ಬೇಕು ಬೆಸ್ಟ್.
ಸರ್, ನಾವು ಸದ್ಯಕ್ಕೆ ಮುಂದೆ ಆ ರೀತಿ ಆಗದಂಗ ನಾವು ರೋಡ್ ಕ್ಲೋಸ್ ಮಾಡ್ತೀವಿ ಸರ್.
ಹಾ ಹಾ ಒಂದ್ ವೇಳೆ ಆಕ್ಸಿಡೆಂಟ್ ಆಗ್ಲಾರ ನೋಡ್ಕೊಬೇಕು.
ಇಲ್ಲಿ ನೋಡ್ರಿ ಇಲ್ಲಿ. ರೈಟ್.
ಮತ್ತೆ ಅಲ್ಲಿ ಹಾಕಿ ಇನ್ನ ನೀವು ಕೊಲ್ಬೇಕಂತ್ರಿ ಮಂದಿಗೆ. ಅದು ಕಿತ್ತತ್ರಿ ನೋಡ್ರಿ, ಈಗ ಜಲ್ದಿ ಬೇಕು ಕಿತ್ತಿ ನೋಡ ಅದು. ಏನ್ ಹೆಚ್ಚಿಗೆ ಮಾಡ್ತೀರಿ? ಮಾತ್ರ ಮೊದಲು ಮಾಡಾಕರ ಮಾಡಿಲ್ಲ, ಈಗ ಏನಾದ್ರು ಏನು ಸಂಬಂಧ ಅಂದ್ರೆ ಹೆಂಗ?
ಒಂದು ನಿಮಿಷ, ಒಂದು ನಿಮಿಷ.
ಮಾಡ್ರಿ, ಹೆಚ್ಚಿಗೆ ಮಾಡ್ಬೇಕು. ಗ್ರೌಂಡ್ ತೋರಿ, ಗ್ರೌಂಡ್ ತೋರಿ ಆತಪ್ಪ ಇದು ಮಾಡ್ಬೇಕು. ಮಾಡ್ರ ಡೆವಲಪ್ ಮಾಡಪ್ಪ ಆತ ಮಾಡ್ರ. ಸರ
ನಿಮ್ಗೆ ದಿನ ಹೇಳಿದ್ರೆ ಶಂಬರ್ ಮಂದಿ ಬಂದಿದ್ದು ನೀವು ಜರ ಕಿಮ್ಮತ್ ಅದ ನಿಮ್ಗೆ.
ಸರ ಏನು ಎ ಡಬ್ಲ್ಯೂ ಹೇಳ್ರಿ,
ಕೆಲಸ ಕಿಟ್ಟಿಗೆ ಮಾಡ್ಕೊಳಕ ಬಜೆಟ್ ಮಾಡ್ಕೊಳಕ ನೀವು ಏನ್ ಡೂಪ್ಲಿಕೇಟ್ ಕೆಲಸ ಮಾಡಿ ಇದೇ ದಂಧ ಮಾಡ್ತಾರೆ.
ಎ ಡಬ್ಲ್ಯೂ ಸಾಹೇಬ್ರಿಗೆ ಬರ್ಲಿ.
ರೋಡ್ನು ಪೂರಾ ಡೂಪ್ಲಿಕೇಟ್ ಕೆಲಸ ಮಾಡ್ಯಾರ. ರೋಡ್ ಇದು ಒಟ್ಟ ಕ್ಯೂರಿಂಗ್ ಮಾಡಿಲ್ಲ ಒಟ್ಟ.
ಬರ್ರಿ, ಮಾಡ್ಲಕ್ ನಿಮ್ಗೆ ಹಕ್ಕದ ಏನು ಒಂದಲ್ಲ ಎರಡಲ್ಲ ಹತ್ತು ನಡು ಜೀವ ಹೋದು. ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಸತ್ತಿರ್ತಲ್ಲ, ನಿಮ್ಗೆ ಅರಿವು ಇರ್ತದ. ಒಬ್ರು ಆಫೀಸರ್ ಆಗಿ ಯಾವ ರೀತಿ ಇರ್ಬೇಕನ್ನೋದು ಅರ್ಥ ಮಾಡ್ಕೋಬೇಕು. ಮಾಡ್ಕೊಳಕ್ ಬರಲ್ಲ ಇದು ಸ್ಟೇಟ. ಏನ್ ಅದ ತನ ಏನದ ಅನುಮಾನ ಅದ ಅಂದ್ರೆ ಯಾರು ಕೇಳೋರ್ಲ ಹೇಳೋರಲ್ಲ, ಮನ್ಸಿಗೆ ಬಂದಂಗ ಮಾಡ್ತೀರಿ. ಒಂದ್ ಸತ್ ಮಾಡಕ್ ಅರಿವು ಬಂದಿಲ್ಲ ನಿಮ್ಗ. ಈಗ ಹನ್ನೊಂದು ಘಟನೆ ಅದು ಇಲ್ಲಿ ಬಿಟ್ಟು ಎಸ್ಟಿಮೇಟ್ ಹಾಕ್ರಿ, ನಿಂಗೆ ಆಗ್ಲಕತ್ತದ ಸತ್ತಾರ ಹೇಳ್ರಿ.
ಹಾಕ್ರಿ.
ಹಾ, ಬರದಕ್ಷಿಂದ್ರ ಪ್ರಪೋಸಲ್ ಕಳ್ಸ್ರಿ, ಪ್ರಪೋಸಲ್ ಕಳ್ಸ್ರಿ. ಅಲ್ಲಿ ಜನರ ಬೇಡಿಕೆ ಅದ, ಇಲ್ಲಿ ಅಲ್ಲಿ ಹೆಚ್ಚು ಕಡೆ ಕಾಣದ ಹರ್ದ ಮಾಡದ ಎರಡು ಊರ ನಲವತ್ತರ ಅಂತ ಹೇಳ್ಬೇಕು. ಬಿಟ್ಟು ಶಿಂದ್ರೆ ಏನದ, ನೀವು ಬಿಟ್ಟು ಇದು ಮಾಡ್ಕೊತ ಕೂತ್ರೆ ಹೆಂಗ್ ನಡೀತದ?
ಮತ್ತೆ ಅಲ್ಲಿ ಹವೆಗೆ ತರ ಆಗತ್ತಲ್ರಿ, ಬಾಯಾಗ ಅವೇನ್ ಬಾಯಾಗ ತರಾಗತ್ತಿರಿ ಮತ್ತ ದೂರ್ಲಿಂದ ಇದು ಅಲ್ಲಿ ರೀ
ಅರ್ಥ ಮಾಡ್ಕೋಬೇಕ್ರಿ. ಒಬ್ರ ಜೀವನ ಅಂದ್ರೆ ಏನ್, ಅವ್ರ ಜೀವನ ಕೂಡ ಆಟ ಆಡ್ತೀರಿ ಸರ. ಇಮಿಡಿಯೇಟ್ಲಿ ಪಾಯಿಂಟ್ ಮಾಡ್ಕೋಬೇಕು. ಪಾಯಿಂಟ್ ಮಾಡಿರ್ತ ಇದು ಆತ್ ನೋಡ್ರಿ.
ಸರ. ಎಲ್ಲ ಪಾಯಿಂಟ್ ಆಯ್ತಾರ, ಚಾಲನೆ ಮಾಡೋದಿಲ್ರಿ ಅದಕ್ಕ.
ಕೇಳಿ, ಏನೇನ್ ಪಾಯಿಂಟ್ ಎಲ್ಲ ಬರ್ಕೊಂಡು ಸರ್, ಏನ್ ಹೇಳ್ತಾರೆ ತೋಳಿ. ಪೂರಾ ಅಲ್ಲಲ್ಲ, ಲೆಟರ್ದಾಗ ಇಲ್ಲ ಸರ.
ಲೆಟರ್ ಅದು ಬಿಡ್ರಿ, ನೀವು ಬರ್ಕೋರಿ ಈಗ ಡ್ಯೂಟಿ ಹೆಂಗಾದ್ರು ಬರ್ಕೋರಿ ಎಲ್ಲ.
ಈಗ ಹೇಳ್ರಿ ಸಾಹೇಬರು ಆರಾಮ್ರಿ ಅನ್ನೋ ದೃಷ್ಟಿ ಪರಿಹಾರ ಚೆಕ್ ಚೆಕ್ ಕೊಡತನ ಬಿಡ್ತಿಲ್ಲ.
ಆ ಪೂಲ್ ಸಮೀಪ
ಯಾರ ಮನ್ಯಾಗ ಸತ್ತಾರ ನೋಡ್ರಿ ಸಾಹೇಬ್ರ, ಯಾರ ಮನ್ಯಾಗ ಸತ್ತಾರ ಇಮಿಡಿಯೇಟ್ಲಿ ಅವ್ರಿಗೆ ಪರಿಹಾರ ಮುಟ್ಟಿಸ್ಬೇಕು ನೀವು.
ರಾತ್ರಿ ಒಂದರ ತನ ಇಲ್ಲೇ ಇದ್ದೇನೆ ನಾನು.
ನಾವು ಪರಿಹಾರ ಮುಟ್ಟಿಸ್ಲಿಕ್ಕ ಮತ್ತೆ ಹೋರಾಟ ಚಾಲ ಆಗ್ತಿರೋದು. ಇದು ಸಣ್ಣ ಹೋರಾಟ ಚಾಲ ಐತದು, ಸಣ್ಣ ಹೋರಾಟ ಚಾಲ ಆಗ್ತದ, ಅರ್ಥ ಮಾಡ್ಕೊ.
ಅಧ್ಯಕ್ಷರೇ, ಓ ಅಧ್ಯಕ್ಷರೇ, ಅಧ್ಯಕ್ಷ.
ಇವತ್ತಿನ ದಿವಸ afzalpur ತಾಲೂಕಿನ ಒಂದು ಬಳೂರ್ಗಿ ಮಾರ್ಗವಾಗಿ ಅದೊಂದು ಬೈಪಾಸ್ ರೋಡ್ ಇದೆ. ಈ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಂಡಿದೆ. ಸೊ ಪೂರ್ಣಗೊಂಡಿದ್ದಾದ ನಂತರನು ಅಂತಂದ್ರೆ ಅರ್ಧಂಬರ್ಧ ಕೆಲಸಗಳಾಗಿತ್ತು. ಸೊ ಇದ್ರ ಬಗ್ಗೆ ಕುರಿತು ಏನಂತಾರೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಎ ಡಬಲ್ ಎ ಅವರಿಗಾಗಿರ್ಬೋದು, ಮತ್ತೆ ಈ ತಾಲೂಕಿನ ಕಾರ್ಯನಿರ್ವಹಿಸತಕ್ಕಂಥ ಅಧಿಕಾರಿ ಗಮನಕ್ಕೂ ಸಹ ತಂದ್ರೆ ಸುಮಾರು ಇಲ್ಲಿವರೆಗೂ ಅಂತಂದ್ರೆ ಒಂದ್ ಎಂಟರಿಂದ ಹತ್ತು ಆಕ್ಸಿಡೆಂಟ್ಗಳಾಗಿದ್ದಾವೆ, ಒಂದ್ ನಾಲ್ಕು ಸಾವನ್ನಪ್ಪಿರ್ತಕ್ಕಂಥ ಘಟನೆಗಳಿದ್ದಾವೆ. ಪರ್ಮನೆಂಟ್ ಡಿಸಿಪ್ಲಿನ್ ಅಂದ್ರೆ ಪರ್ಮನೆಂಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ತಕ್ಕಂಥ ಜನರು ಆರಿಂದ ಏಳು ಜನವರೆಗೂ ಇದೆ. ಮತ್ತೆ ಕುರಿ ಕೋಳಿಗಳನ್ನು ಕುರಿಗಳು ಸಹ ಇಲ್ಲಿ ಡೆತ್ ಆಗಿರ್ತಕ್ಕಂಥ ಮತ್ತೆ ಬಂಡಿಗಳನ್ನ ಪಲ್ಟಿ ಆಗಿರ್ತಕ್ಕಂಥ ಘಟನೆಗಳಿದ್ದಾವೆ. ನಾವು ನಿನ್ನೆ ಒಂದು ಸುಮಾರು ಮೂರು ದಿವಸಗಳಿಂದನೂ ಈ ಸಂಬಂಧಪಟ್ಟಿರ್ತಕ್ಕಂಥ ಎ ಡಬಲ್ ಅಧಿಕಾರಿಗಳಿಗೆ ಮಾತಾಡಿದ್ರೆ ಅವರು ನಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದ್ ಕೇಸಿಂದು ಅಲ್ಲೆಲ್ಲ ಆಲ್ರೆಡಿ ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ದಾರೆ, ಅಲ್ಲಿ ಸಮಸ್ಯೆ ಇದೆ ಅಂತ ಬ- ಅಷ್ಟೇ ಹೇಳಿ ಕೇಸಿಂದು ಅದನ್ನ ಅಲ್ಲೇ ಇಟ್ಟು ಕೇಸಿಂದು ಹೋಗಿದ್ರು. ಸೊ ನಾವು ಮತ್ತೆ ಸತತವಾಗಿ ಮತ್ತೆ ಫೋನ್ ಹಚ್ಚಿದಾಗ ಇವತ್ತು ಬರ್ರಿ ಸರ್ ನೀವು ಎನಿ ಕಂಡೀಷನ್ ಅಂತೇಳಿ ನಾವು ಮೂರು ದಿವಸ ದಿವಸ ಹೇಳಿವಿ. ಅವ್ರು ಇಲ್ಲಿ ಸ್ಪಾಟಿಗೆ ಬರ್ಲದೇನಂತಂತಂದ್ರೆ ಒಂದು ಮರೆ ಅಂದ್ರೆ ಮಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ಅವ್ರ ಆಫೀಸರಿಗೆ ಕಳಿಸಿದಾರೆ. ಅವರಿಗೆ ಎಸ್ಟಿಮೇಟ್ ಕಾಪಿ ಕೊಡಿ ಸರ್, ನೀವು ಯಾವ ರೀತಿಯಾಗಿ ರೋಡ್ ಎಸ್ಟಿಮೇಟ್ ಇದೆ ಅಂತಂದ್ರೆ ಕೊಡ್ತಾ ಇಲ್ಲ. ಸಂಬಂಧಪಟ್ಟಂತ ಈ ಹಿಂದೆ ಒಂದ್ ಸ್ವಲ್ಪ ಹಿಂದೆ ಹೋದ್ರೆ ಅಲ್ಲಿ ನಾಲ್ಕು ಬ್ರಿಡ್ಜ್ ಅನ್ನ ಒಂದೇ ಹೊಲದಲ್ಲಿ ಹಾಕಿರ್ತಕ್ಕಂಥದ್ದು. ಅದು ಯಾರ ಆದ ಯಾವ ಆಧಾರದ ಮೇಲೆ ಹಾಕಿದ್ರು ಅಂತಂದ್ರೆ ಅವ್ರಿಗೆ ಉತ್ತರ ಗೊತ್ತಿಲ್ಲ. ಅವರು ಮತ್ತೆ ಉತ್ತರಗಳನ್ನ ಕೇಳ್ತಾ ಇದ್ರೆ ನಮ್ಗೆ ಏನು ಗೊತ್ತಿಲ್ಲ ಸರ್, ನಾಳೆ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವು ಹೆಚ್ಚಿನ ಒಂದು ವಿಷಯವನ್ನ ಕೇಳಿದಾಗ ನಾವು ಈ ಕೂಡಲೇ ಆಲ್ರೆಡಿ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇಲ್ಲಿನ ಸಮಸ್ಯೆಗಳನ್ನ ಕುರಿತು ಲೆಟರ್ ಬರ್ದೀವಿ ಸರ್, ಅಲ್ಲಿಂದ ಬರತನ ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಕ್ರಮ ಕೈಗೊಳ್ಳಲ್ಲ ಅಂತಕ್ಕಂಥ ಒಂದು ಬೇಜವಾಬ್ದಾರಿತನದ ಒಂದು ಮಾತಿನಿಂದಾಗಿ ಏನಂದ್ರೆ ಇಲ್ಲಿ ಬಹಳಷ್ಟು ಜೀವ ಹಾನಿಗಳಾಗ್ತಿದೆ. ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಏನು ಜೀವದ ಬಗ್ಗೆ ಬೆಲೆಗಳು ಗೊತ್ತಿಲ್ಲ. ಸೊ ಇಂಥ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯತನ ತೋರ್ತಕ್ಕಂಥ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಯಾವ ಇಲಾಖೆಗಳಿದ್ದೀರೋ ಅಥವಾ ಮಿನಿಸ್ಟ್ರು ಮತ್ತೆ ಸಚಿವರಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇವರನ್ನು ಅಮಾನತುಗೊಳಿಸಬೇಕು. ಮತ್ತೆ ಈ ರಸ್ತೆಯನ್ನ ಯಾರು ಮಾಡಿದಾರೋ ಸೊ ಅವ್ರ ಲೈಸೆನ್ಸ್ ಅನ್ನ ರದ್ದುಗೊಳಿಸಬೇಕು. ಇವರು ಸರ್ಕಾರದ ಬರ್ತಕ್ಕಂಥ ಹಣಗಳನ್ನು ದುರುಪಯೋಗ ಪಡಿಸ್ಕೊಂಡು ಈ ಒಂದು ಹಣದ ಒಂದು ವ್ಯಾಮೋಹವನ್ನು ಇಟ್ಕೊಂಡು ಮನ ಬಂದಂತಕ್ಕಂಥ ಆಟಗಳನ್ನ ಇಲ್ಲಿ ಆಡ್ತಾ ಇದ್ದಾರೆ. ಸೊ ನಾವು ಇವ್ರಿಗೆ ಇಲ್ಲಿ ತನಕ ಕೇಳಿದ್ರೆ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ ಮತ್ತು ಸ್ಪಂದಿಸಿಲ್ಲ. ಸೊ ಅವ್ರ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಅವರು ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಕೈಗೊಳ್ತೀವಿ. ಸರ್ ಪ್ಲೀಸ್ ದಯಮಾಡಿ ನೀವೇನ್ ಹೇಳ್ತಾರೆ ಒಂದು ಇದಕ್ಕೆ ಒಂದೆರಡು ಉತ್ತರಗಳನ್ನ ಕೊಟ್ಟು.
ನಾವು ಆ್ಯಸ್ ಪರ್ ಮಾರ್ಕ್ ಪ್ರಕಾರ ಇಲ್ಲಿ ಯಾವ ಯಾವ ಥರ ರೋಡ್ ಸೇಫ್ಟಿ ಸಲುವಾಗಿ ಏನೇನು ಆ್ಯಕ್ಷನ್ ತೊಗೋಬೇಕು ಅದನ್ನು ತೊಗೊಂಡು ಆಕ್ಸಿಡೆಂಟ್ ಆಗ್ಲಾರ್ದಂಗೆ ನಾವು ಕ್ರಮ ವಹಿಸ್ತೀವಿ ಅಂತೇಳಿ ತಮಗೆ ಒಂದು ಮಾತು.
ಅಲ್ಲ, ಈಗ ಇವಾಗ ರೋಡ್ ಸೇಫ್ಟಿ
ಮತ್ತು ಇದು ಇದೇನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ, ಈ ಥರ ತಮ್ಮ ಮನವಿ ಏನದ ಪುರಸ್ಕಾರ ಮಾಡಲಿಕ್ಕೆ.
ಇಲ್ಲ ಸರ್. ಈಗ ನೀವು ಇಲ್ಲಿ ರೋಡ್ ಸೇಫ್ಟಿ ಇರ್ಲಾರ್ದಂಗೆ ರೋಡ್ ಮಾಡಕತ್ತೀರಿ, ನಿಮ್ಮ ಕಣ್ಣಿನೂ ಕಾಣಕತ್ತೀರಿ ಆಲ್ಮೋಸ್ಟ್ ಅಲ್ಲಿ.
ಇಲ್ಲ ಇಲ್ಲ ಅಂದರೆ ಇದು ಆಲ್ರೆಡಿ ಅಂಡರ್ ಪ್ರೋಗ್ರೆಸ್ ಇರೋದ್ರಿಂದ ಆಯ್ತು.
ಇಲ್ಲ ಪಿಕ್ಚರ್ ಇಲ್ಲ, ಕೇಳಿ ಕೇಳಿ ಓಕೆ ಓಕೆ ಸರ್, ನೀವು ಅರ್ಥ ಆಯ್ತು. ಈಗ ನಿಮ್ಮ ಪ್ರಕಾರ ಅಂತೂ ಯಾವುದೂ ಇಲ್ಲ, ನೀವೇ ಹೇಳಿದ್ರ ಮಾತನ್ನ, ಆ ಪ್ರಕಾರ ಅಂತೂ ಯಾವುದೂ ಇಲ್ಲ. ಸೊ ನಾವು ಇದಕ್ಕೆ ನಿಮ್ಗೆ ಏನಿಲ್ಲ ಅಂತಂದ್ರೆ ಸುಮ್ಮನೆ ಒಂದು ತಿಂಗಳ ಮೇಲಾಯ್ತು, ಓಕೆನಾ, ಮತ್ತೆ ಎಂಟು ದಿನಗಳಾಯ್ತು. ಸೊ ನೀವು ಯಾವುದೇ ರೀತಿಯಲ್ಲಿ ನಮಗೆ ರಿಪ್ಲೈ ಕೊಟ್ಟಿಲ್ಲ, ನಾವು ಬಂದಾಗ ಕೊಡ್ತೀವಿ ಅಂತ ಹೇಳಕತ್ತೀರಿ.
ಒಂದ್ ತಿಂಗಳ ಹೆಚ್ಚಿಗೆ ನಾವು ಕೊಟ್ಟಿದ್ದೇವೆ ಸರ್ ಗುಲ್ಬರ್ಗ.
ಅದಕ್ಕೆ ನಾವು ಇನ್ನೊಂದ್ಸಲ ನಿಮ್ಗೆ ಸೂಕ್ತ ಮನವಿ ಮಾಡ್ಕೋಕತ್ತೀವ್ರಿ. ದಯಮಾಡಿ ತಾವು ಇಲ್ಲಿನ ಜೀವಗಳಿಗೆ ಬೆಲೆ ಕೊಟ್ಟು ಸೂಕ್ತವಾಗಿರ್ತಕ್ಕಂಥ ಏನದ ಮಾಡಿ. ಆ ಏನೇ ಸಮಸ್ಯೆ ಇತ್ತಂದ್ರೆ ಊರಿನ ಹಿರಿಯರು ಮತ್ತು ಏನು ಸಂಬಂಧಪಟ್ಟ ಜ ಏನು ಜನನಾಯಕರು ಇರ್ತಾರೆ ಮತ್ತು ಎಮ್ ಎಲ್ ಎ ಅವ್ರು ಇರ್ತಾರೆ, ಡಿ ಸಿ ಅವ್ರು ಇರ್ತಾರೆ, ಮಿನಿಸ್ಟರ್ ಅವ್ರು ಇರ್ತಾರೆ, ಗಮನಕ್ಕೆ ಹೋಗಿ ತರ್ಬೇಕು ಸರ್. ನೀವು ನಿಮ್ಮ ಮನಸ್ಸು ಬಂದಂಗೆ ಇಲ್ಲಿ ಮಾಡ್ತೀವಿ ಅಂದ್ರೆ ಅದು ಆಗಲ್ಲ. ನೀವಂತೂ ಈಗ ಕೊಟ್ಟಿರ್ತಕ್ಕಂಥ ಉತ್ತರ ಯಾವುದೂ ಸಮಂಜಸವಲ್ಲ. ನಿಮ್ಮ ಬಾಯಲ್ಲಿ ನೀವೇ ಹೇಳಕತ್ತೀರಿ. ಸೊ ಜೆ ಡಬಲ್ ಇಗೆ ಮಾತಾಡ್ಸಂದ್ರೆ ಆರ್ಸಲ್ಲ ಅಂತಿದ್ದೀರಿ. ಮತ್ತು ಈಗ ನೀವು ಹೇಳಿದ ಪ್ರಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಇಲ್ಲಿ ಕಾಮಗಾರಿನೂ ಮಾಡಿಲ್ಲ ಈಗ ನಿಮ್ಮ ಬಾಯಲ್ಲಿ ಅಂತ ಹೇಳಿದ್ದೀರಿ. ಸೊ ಇದನ್ನ ಈ ಮುಂದಿಟ್ಕೊಂಡು ನಾವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾಳೆ ಬೆಳಗಾವಿ ನಡ್ತಕ್ಕಂಥ ಅಧಿವೇಶನಕ್ಕೂ ಸಹ ನಾವು ಇದನ್ನು ಪ್ರಸ್ತಾಪನೆ ಸಲ್ಲಿಸ್ತಾ ಇದ್ವಿ. ಮತ್ತು ಮುಂದೆ ಮುಂದುವರ್ತಕ್ಕಂಥ ಮಿನಿಸ್ಟ್ರಿಗೂ ಸಹ ನಾವು ನಾಳೆ ನಾಡ್ದಲ್ಲಿ ಅವ್ರ ಮನೆ ಹತ್ರ ಹೋಗಿಸಿಂದು ಈ ಒಂದು ಜಿ ಆ ಹೋಗಿರ್ತಕ್ಕಂಥ ಆರು ಕುಟುಂಬಗಳ ಜೀವಗಳಿಗೂ ಬೆಲೆ ಇಲ್ಲದಂತ ಮಾತಾಡಕತ್ತಾರೆ. ಸೊ ಅದಕ್ಕೆ ಏನು ಪರಿಹಾರ ಕಂಡು ಕೊಡ್ತಾರೆ ಅಥವಾ ಆ ಕುಟುಂಬಕ್ಕೆ ಏನು ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾವು ಇವ್ರ ನೇತೃತ್ವದಲ್ಲಿ ಮಾಡ್ತೀವಿ. ಇದು ಇಲ್ಲಿಗೆ ಎಂಡ್ ಆಗಿಲ್ಲ, ಮತ್ತೆ ಮುಂದುವರೆದ ಇನ್ನು ಇನ್ನೇ ಕೆಲವು ದಿನಗಳಲ್ಲಿ ಈ ರಸ್ತೆಯನ್ನು.